ಸ್ವಲ್ಪ ಸೈಡ್ ನಿಂತ್ಕೊಳ್ಳಿ ಎಲ್ಲ.
ಸರ್, ಬ್ರಾಡಾಗಿ ಬ್ರಾಡಾಗಿ.
ಹಿಂದೆ ಹಿಂದೆ ಬ್ರದರ್, ಬ್ರದರ್.
ಬಸವರಾಜಣ್ಣನ್ಗೆ, ಖಾನ್ಗೆ, ಬಸವರಾಜಣ್ಣನ್ಗೆ, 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 ಖಾನ್ಗೆ, ಮಂಜಣ್ಣನ್ಗೆ, ಮಂಜಣ್ಣನ್ಗೆ.
ಎಲ್ಲರೂ ನಮಸ್ಕಾರ, ನಾನು ನಿಮ್ಮ ಜೈದ್ ಖಾನ್ ಮಾತಾಡ್ತಿರೋದು. ಆ, ದಸರಾ ಹಬ್ಬ ಅಂದರೆ ಒಂದು ದೊಡ್ಡ ನಮ್ಮ ನಾಡು ಹಬ್ಬ. ಸೊ ಯುವ ಸಂಭ್ರಮಗ ನಿಮಗೆಲ್ರಿಗೂ ಗೊತ್ತು ಹಾಗೆ ಒಂದು ದೊಡ್ಡ ಯಶಸ್ವಿಯಾಗಿ ನಾವೆಲ್ಲರೂ ಪ್ರತಿ ವರ್ಷ ಮಾಡ್ತೀವಿ. ಸೊ ಈ ಬಾರಿ ಎರಡು ಸಾವಿರದ ಇಪ್ಪತ್ತೈದು ನಾನು ಬರ್ತಾಯಿದ್ದೀನಿ, ನೀವು ಬನ್ನಿ, ನಾವೆಲ್ಲರೂ ಸೇರಿಕೊಂಡು ದೊಡ್ಡ ಮಟ್ಟಕ್ಕೆ ನಾವು ಈ ಕಾರ್ಯಕ್ರಮನ ದೊಡ್ಡ ಮಟ್ಟಕ್ಕೆ ಯಶಸ್ವಿ ಮಾಡೋಣ ಅಂತ. ತುಂಬ ಖುಷಿ ಆಗ್ತಿದೆ ಸರ್. ನನಗೆ ಮೈಸೂರೇನು ಹೊಸದಲ್ಲ, ನಾನು ಆಗಾಗ ಬರ್ತಾ ಇರ್ತೀನಿ. ಬಟ್ ಮೊದಲನೇ ಬಾರಿ ನಾನು ಯುವ ಸಂಭ್ರಮದಲ್ಲಿ ಭಾಗಿಯಾಗ್ತಿದ್ದೀನಿ. ಸೊ ವೆರಿ ಎಕ್ಸೈಟೆಡ್, ನೋಡ್ಬೇಕೀಗ ಹೆಂಗಿರುತ್ತೆ ಅಂತೇಳಿ. ತುಂಬ ಖುಷಿ ಆಗುತ್ತೆ ಸರ್. ಅದು ನಾನು ಒಂದು ಮೊದಲು ಹೇಳಿದ್ದೀನಿ, ಈಗಲೂ ಹೇಳ್ತಾ ಇದ್ದೀನಿ, ನಾನು ಯಾವ ಜನ್ಮದ ಪುಣ್ಯನೋ ನನಗೆ ಗೊತ್ತಿಲ್ಲ. ಅದು ನಮ್ಮ ತಂದೆದಾಗ್ಬೋದು, ನಂದಾಗ್ಬೋದಾ, ಅದು ನನಗೆ ಗೊತ್ತಿಲ್ಲ. ಸೊ thank you ಅಷ್ಟೇ ಹೇಳ್ಬೋದು. ತುಂಬ ಚಿಕ್ಕ ಪದ ಆಗೋಯ್ತು ಅದು, ಆದರೂ ತುಂಬ ಹೃದಯದಿಂದ thank you ಅಷ್ಟೇ ಹೇಳ್ಬೋದು ನಾನು. ಈಗ ತುಂಬ ಬೇಗ ಆಗೋಗ್ಬಿಡುತ್ತೆ ಸರ್, ನೀವು ಟೈಮ್ ಇದೆ. ಈಗ ಮೂರು ದಿನ ಹಿಂದೆ ನಾವು ಅಯ್ಯೋ ಶಿವನೇ ಅನ್ನೋ ಒಂದು ಹಾಡು ಬಿಡುಗಡೆ ಮಾಡಿದ್ದೀವಿ. ಸೊ ಎಲ್ರಿಗೂ ತುಂಬ ಇಷ್ಟ ಆಗ್ತಿದೆ, ಯಶಸ್ವಿಯಾಗಿ ತುಂಬ ಚೆನ್ನಾಗೂ ಹೋಗ್ತಿದೆ. ಟ್ರೆಂಡಿಂಗ್ ನಂಬರ್ ಒನಲ್ಲಿ ಇದ್ದೀವಿ ನಾವು ಸದ್ಯಕ್ಕೆ ಯೂಟ್ಯೂಬಲ್ಲಿ. ಸೊ ಯಾರ್ಯಾರು ನೋಡಿಲ್ಲ, ದಯವಿಟ್ಟು ಆ, ಈ ಮಾಧ್ಯಮ ಮುಖಾಂತರ ಹೇಳೋಕ್ಕೆ ಇಷ್ಟಪಡ್ತೀನಿ, ದಯವಿಟ್ಟು ಆನಂದ್ ಆಡಿಯೋ ಯೂಟ್ಯೂಬ್ ಚಾನಲ್ಗೆ ಹೋಗಿ ಆ, ನಮ್ಮ ಅಯ್ಯೋ ಶಿವನ ಹಾಡನ್ನ, ನನ್ನ ಕಲ್ಟ್ ಎರಡನೇ ಚಿತ್ರ ಅದು ಮೊದಲನೇ ಹಾಡು ರಿಲೀಸ್ ಆಗಿದೆ, ದಯವಿಟ್ಟು ಎಲ್ಲರೂ ನೋಡಿ ಆಶೀರ್ವಾದ ಮಾಡಿ ಅಂತ ಕೇಳ್ಕೊಳ್ತೀನಿ.